ಸರ್ಕಾರದ ಅಧೀನದಲ್ಲಿ ಎಷ್ಟಿದೆ ಅಂತ?
ಈಗ ಒಟ್ಟು ನಮ್ಮ ಹತ್ರ ಒಂದು 14.5 ಲಕ್ಷ ಜಮೀನುಗಳು ಸರ್ಕಾರದ ವಿವಿಧ ಸಂಸ್ಥೆಗಳ ಹೆಸರಿನಲ್ಲಿ ಇದಾವೆ. ಅವು 14.5 ಲಕ್ಷ. ಅವುಗಳನ್ನೆಲ್ಲವನ್ನು ಕೂಡ ತುಂಡುಗಳು 14 ಲಕ್ಷ, 14.5 ಲಕ್ಷ ಭೂಮಿಗಳು ನಮ್ಮ ಸರ್ಕಾರದಲ್ಲಿ ಇದಾವೆ. ಬೇರೆ ಬೇರೆ ಇಲಾಖೆ ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗತ್ತೆ. ನಾವು ಗುರುತಿಸಿರೋದು 14.5. ಅದರಲ್ಲಿ ಸುಮಾರು ಒಂದು 13 ಲಕ್ಷ ತುಂಡುಗಳು ಜಮೀನುಗಳು ನಮ್ಮ ಕಂದಾಯ ಇಲಾಖೆಯಲ್ಲಿ ಇದೆ. 13 ಲಕ್ಷ ನಾವು ಎಲ್ಲ ಅವು ಫೀಲ್ಡ್ ಕೂಡ ವಿಸಿಟ್ ಮಾಡಿ ಇವಾಗ ಅವೆಲ್ಲ ಕೂಡ ನಾವು ಮಾರ್ಕ್ ಮಾಡಿದ್ದೇವೆ, ಮೊಬೈಲ್ ಅಲ್ಲೇ ಮಾರ್ಕ್ ಮಾಡಿದ್ದೇವೆ. ಸೊ ಎಲ್ಲಾನು ನಮ್ಮ ಹತ್ರ ಈಚ್ ಪ್ರತಿ ಊರು, ಪ್ರತಿ ಸರ್ವೆ ನಂಬರ್ ವೈಸು ಅಲ್ಲಿ ಎಷ್ಟು ಸರ್ಕಾರಿ ಜಮೀನು ಉಳಿದಿದೆ, ಅಲ್ಲಿ ಎಷ್ಟು ಒತ್ತುವರಿ ಆಗಿದೆ, ಇವೆಲ್ಲ ನಾವು ಡೇಟಾ ಈಗ ಡಿಜಿಟಲ್ ಅಲ್ಲಿದೆ, ಯಾವುದು ಪೇಪರ್ ಅಲ್ಲಿ ಬರ್ದಿರೋದಲ್ಲ. ಇಲ್ಲಿ ನೀವು ಯಾವ ಊರು ಹೇಳಿದ್ರೆ ಬೇಕಾದ್ರೆ ನಾನು ಆ ಊರಲ್ಲಿ ಈಗ ಒಂದ್ 2 ನಿಮಿಷದಲ್ಲಿ ಬಟನ್ ಒತ್ಬಿಟ್ಟು ಆ ಊರಲ್ಲಿ ಯಾವ ಸರ್ವೆ ನಂಬರ್ ಸರ್ಕಾರದಿದೆ, ವಿಸ್ತೀರ್ಣ ಎಷ್ಟಿದೆ, ಒತ್ತುವರಿ ಆಗಿದೆಯಾ ಆಗಿಲ್ವಾ, ಆಗಿದ್ರೆ ಎಷ್ಟು ಒತ್ತುವರಿ ಆಗಿದೆ, ಇಷ್ಟು ಮಾಹಿತಿ ಇವತ್ತು ನನ್ನ ಹತ್ರ ಕಂಪ್ಯೂಟರ್ ಅಲ್ಲಿ ಇದೆ.
ಇಡೀ ರಾಜ್ಯಾದ್ಯಂತ.
ಇಡೀ ರಾಜ್ಯ village wise survey number, village ಅಲ್ಲ ಸರ್ವೆ ನಂಬರ್, ಆ ಊರಲ್ಲಿ ಯಾವ ಸರ್ವೆ ನಂಬರ್, ಎಷ್ಟು ಸರ್ಕಾರಿ ಭೂಮಿಗಳಿದಾವೆ ಅಂತಾನು ನನ್ನ ಹತ್ರ ಡೇಟಾ ಇದೆ. ಯಾವ ಜಮೀನಲ್ಲಿ ಎಲ್ಲ ವಿಸಿಟ್ ಆಗಿದೆ ನಮ್ದು. ಅಲ್ಲಿ ಹೋಗಿ ನಮ್ಮ ಹೇಗೆ ಮಾಡ್ತೀರಾ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಬೌಂಡ್ರಿ ಸುತ್ತಬೇಕು, ಆ ಲ್ಯಾಂಡ್ ಬೀಟ್ ಅಂತ ಕರೀತೇವೆ. ಸೊ ಅದು ಸುತ್ತದಾಗ ಯಾರಾದ್ರೂ ಪಕ್ಕದವ್ರು ಒತ್ತುವರಿ ಬಂದಿದ್ರೆ ಆ ಪೋರ್ಷನ್ ಅನ್ನ ಅದನ್ನ ರೌಂಡ್ ಆಫ್ ಮಾಡಿ ಇಷ್ಟು ಒತ್ತುವರಿ ಇದೆ ಅಂತ ಮಾಡೋಣ.
ಒತ್ತುವರಿ ತೆರವಿಗೆ ಏನ್ ಮಾಡೋದು ಸರ್? ಅದು
ನೆಕ್ಸ್ಟ್ ಒಂದೇ ಟೈಮ್ ನಾನು ಎಲ್ಲಾ ಮಾಡಕ್ ಹೋದ್ರೆ ನಮ್ಗೆ ಅಧಿಕಾರಿ ಗುರ್ತಿಸಿದೀವಿ, ಇದೆಲ್ಲ ಕ್ಯಾಂಪ್ ಈಗ ದರಖಾಸ್ತು ಪೊಡಿ ಮಾಡ್ತಾ ಇದ್ದೀವಿ.
ನೀವು ಜಾಗ ಗುರ್ತಿಸಿದ್ರೆ, ಜಾಗ ಗುರ್ತಿಸಿದಿರಾ?
ನೆಕ್ಸ್ಟ್ ಈಗ ಉತ್ತರ ಕರ್ನಾಟಕದಲ್ಲಿ ಪಾವತಿ ಖಾತೆ ಆಂದೋಲನ ಶುರು ಮಾಡಿದ್ದೇವೆ. ಅದಾದ್ಮೇಲೆ ಇದನ್ನು ಅಟ್ ಎ ಟೈಮ್ ನಾನು 2-2 3-3 ಕ್ಯಾಂಪೇನ್ ತಗೊಂಡ್ರೆ ಸಿಬ್ಬಂದಿ ಮೇಲೆ ಕೆಲಸ ಜಾಸ್ತಿ ಆಗುತ್ತೆ. ಅದಕ್ಕೆ ನನ್ಗೂ ಇವತ್ತು ನಿಮ್ಗಿಂತ ಸ್ಪೀಡ್ ನನ್ಗೂ ಇದೆ, ಆದ್ರೆ ನನ್ ಸ್ಪೀಡ್ಗೆ ಎಲ್ಲಾರು ಮಾಡ್ಬೇಕಲ್ಲ, ವ್ಯವಸ್ಥೆ ಬರ್ಬೇಕಲ್ಲ. ಸೊ ನನ್ನ ಹತ್ರ ನೀವು ಕೇಳ್ಬೋದು ಡೇಟಾ ಇಟ್ಕೊಂಡು ಏನ್ ಮಾಡ್ತಾ ಇದ್ದೀರಿ ಅಂತ, ಬಟ್ ನಾನ್ ಡೈರೆಕ್ಷನ್ ಕೊಟ್ಬಿಡ್ತೀನಿ. ಬಟ್ ಕೊಟ್ರೆ ಅವರು ಅಲ್ಲಿ ಗೊತ್ತಲ್ಲ ನಿಮ್ಗೆ ಬೇರೆ
ಅಲ್ಲ, ಆಮೇಲೆ ಆಫೀಸರ್ಸ್ ಅಲ್ಲಿ ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಒತ್ತುವರಿ ಆಗಿದ್ದು ಏನಾದ್ರು ಮಾಡ್ಕೊಳ್ಳೋದಕ್ಕೆ ಆ ಥರದ್ದು ಏನಾದ್ರು
ಕಷ್ಟ ಕಷ್ಟ ಕಷ್ಟ.
ಅಲ್ಲ, ಈಗ ನೀವೇನು ಸೋರ್ಸ್ ಟ್ಯಾಪ್ ಆಗೋದನ್ನ ಸಂರಕ್ಷಣೆ ಮಾಡ್ಬೇಕಲ್ಲ.
ಹೌದು, ಅದು ಈಗ ಭೂ ಸುರಕ್ಷಾ ನಾವು ಲಾಂಚ್ ಮಾಡಿದೀವಿ. ತಮ್ಗೆ ಗೊತ್ತಿರೋ ಹಾಗೆ ಎಲ್ಲಾ ತಾಲೂಕ್ ಕಚೇರಿಗಳಲ್ಲಿ, ಎಲ್ಲಾ ಸರ್ವೆ ಕಚೇರಿ ಮತ್ತು ಎಲ್ಲಾ ನೋಂದಣಿ ಕಚೇರಿ ಹಳೇದು ಏನೇನು ಪಕ್ಕಾ ರೆಕಾರ್ಡ್ಸ್ ಇದೆ, ಮೂಲ ರೆಕಾರ್ಡ್ಸ್, ಅವೆಲ್ಲವುಗಳನ್ನು ಕೂಡ ಈಗ ಸ್ಕ್ಯಾನಿಂಗ್ ಶುರು ಮಾಡಿದ್ದೇವೆ. ನಾನು ಹೇಳಿದ್ದೇನೆ ಇವತ್ತು ಡಿಸಿಗಳಿಗೆ 6ರಿಂದ 8 ತಿಂಗಳೊಳಗಡೆ ನಾವೆಲ್ಲ ಸ್ಕ್ಯಾನಿಂಗ್ ಮುಗಿಸ್ಬೇಕು.
ಸುಮಾರು ಇದೊಂದು 100-150 ಕೋಟಿ ಮೇಲೆ ಖರ್ಚಾಗುತ್ತೆ ನಮ್ಮ ರಾಜ್ಯದಲ್ಲಿ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ. ಈಗ ಎಷ್ಟೆಷ್ಟೋ ಜನ ರೆಕಾರ್ಡ್ ಕಳ್ದಾಕಿದ್ದಾರೆ, ರೆಕಾರ್ಡ್ ಬಚ್ಚಿಟ್ಟಿದ್ದಾರೆ, ತಿದ್ದು ಬಿಟ್ಟಿದ್ದಾರೆ. ಇನ್ನು ಮೇಲೆ ಆದ್ರೂ ಆಗೋದನ್ನ ನಾವು ತಡೆಗಟ್ಟಬೇಕು ಅಂತೇಳಿ ಈಗ ಅವೆಲ್ಲ ಸ್ಕ್ಯಾನಿಂಗ್ ಶುರು ಮಾಡಿದ್ದೇವೆ. 30 ತಾಲೂಕಲ್ಲಿ ಮುಗಿತಾ ಬಂದಿದೆ. ಇನ್ನ 209 ತಾಲೂಕಲ್ಲಿ ಈ ವಾರದ ಈ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಒಂದು 8 ತಿಂಗಳ ಒಳಗಡೆ ಇವೆಲ್ಲವನ್ನ ಸ್ಕ್ಯಾನಿಂಗ್ ಮಾಡ್ಬಿಟ್ರೆ ಆಮೇಲೆ ಕಳೆದೋಗೋದು ತಪ್ಪುತ್ತೆ, ಕಳೆದು ಹಾಕೋದು ತಪ್ಪುತ್ತೆ, ಬಚ್ಚಿಡೋದು ತಪ್ಪುತ್ತೆ, ಆಮೇಲೆ ತಿದ್ದೋದು ತಪ್ಪುತ್ತೆ, ತಿದ್ದುಪಡಿ ಫೋರ್ಜರಿ ಮಾಡೋದು ತಪ್ಪುತ್ತೆ. ಅಷ್ಟೇ ಅಲ್ಲ, ಜನ ರೆಕಾರ್ಡ್ ರೂಮ್ಗೆ ಅಲಿಬೇಕಲ್ಲ ಇವತ್ತು ಒಂದು ರೆಕಾರ್ಡ್ ತಗೊಳಕ್ಕೆ, ಅದು ತಪ್ಪುತ್ತೆ. ಯಾಕಂದ್ರೆ ನಿಮ್ದು ಯಾವ್ದೋ ಒಂದು ತಿಪ್ಪೆನಹಳ್ಳಿ ಅಂತ ನಿಮ್ಮೂರು ತಿಪ್ಪೆನಹಳ್ಳಿ ಅಂತ ಹಾಕಿದ್ರೆ ಆ ಊರ್ದು ಎಲ್ಲ ರೆಕಾರ್ಡು ಬಂದ್ಬಿಡುತ್ತೆ. ಸೊ ನೀವೇ ನೋಡ್ಕೋಬಹುದು.